ಸ್ವಾಮಿ ವಿವೇಕಾನಂದರವರು ಒಂದು ಮಾತನ್ನು ಹೇಳ್ತಾರೆ, ಬದುಕುವ ಆಸೆ ನಿನ್ನಲ್ಲಿ ಇದ್ದರೆ ನಿನ್ನ ಶತ್ರುಗಳ ಎದುರೇ ಬದುಕು, ಅವರು ನಿನ್ನ ಎದುರು ಸುಳಿದಾಗೆಲ್ಲ ನಿನ್ನಲ್ಲಿ ಬದುಕುವ ಛಲ ಎಚ್ಚೆತ್ತುಕೊಳ್ಳುತ್ತದೆ ಅಂತ ಸ್ವಾಮಿ ವಿವೇಕಾನಂದರವರು ಒಂದು ಮಾತನ್ನು ಹೇಳ್ತಾರೆ. ಈಗಿನ ಕಾಲದಲ್ಲಿ ಮೀಡಿಯಾಗಳು ಮಾಡುತ್ತಿರುವ ಈ ದುಸ್ಸಾಹಸದ ಸೇವೆಗಳಿಗೆ ಯುವಕರು ಬಹಳಷ್ಟು ಪ್ರೇರಣೆಯನ್ನು ತೆಗೆದುಕೊಂಡು ತಾವೇ ತಾವು ಸ್ವಂತ ಒಂದು ಅನಿಸಿಕೆ, ದೇಶದ ಬಗ್ಗೆ ಗೌರವವನ್ನು ಕೊಡ್ತಾ ಇದ್ದಾರೆ. ದೇಶದ ಬಗ್ಗೆ ಕಾಳಜಿ ಮತ್ತು ಇವರು ಮಾಡುತ್ತಿರುವ ಕೆಲಸದ ಅವ್ಯವಹಾರದ ಬಗ್ಗೆ ಜನರಲ್ಲಿ ಅರಿವನ್ನು ಮೂಡಿಸೋದಕ್ಕೆ ಬಹಳಷ್ಟು ಕರುನಾಡಿನ ಯುವಕರು ತಮ್ಮ ತಮ್ಮ ಒಂದು ಮೊಬೈಲಲ್ಲೇ ಅವರವರ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇವ್ರು ಮಾಡೋ ಕೆಲಸ ಅವರವರ ಲಾಭಕ್ಕೆ ಮಾತ್ರ ಸೀಮಿತವಾಗಿದ್ದು, ಅವರಿಂದ ಅವರ ಲಾಭಕ್ಕೋಸ್ಕರ ಎಷ್ಟೋ ಜನರು ತಮ್ಮ ಕೆಲಸ ಕಾರ್ಯವನ್ನು ಕಳೆದುಕೊಂಡಿದ್ದಾರೆ. ಸ್ವಾಮಿ ವಿವೇಕಾನಂದರವರ ಇನ್ನೊಂದು ಮಾತು, ನಿಮ್ಮನ್ನೇ ನೀವೇ ಜಯಿಸಿ, ಆಗ ಇಡೀ ಜಗತ್ತೇ ನಿಮ್ಮದಾಗುತ್ತದೆ. ಅದೃಷ್ಟ ಎಂದರೆ ಅವಕಾಶವನ್ನು ಪಡೆಯುವವನು, ಬುದ್ಧಿವಂತ ಎಂದರೆ ಅವಕಾಶವನ್ನೇ ಸೃಷ್ಟಿಸಿಕೊಳ್ಳುವವನು. ಇದು ಸ್ವಾಮಿ ವಿವೇಕಾನಂದರವರು ಯುವಕರಿಗೆ ಹೇಳಿರುವಂತಹ ಮಾತಾಗಿದೆ. ಇದರಲ್ಲಿ ಅವಕಾಶ ಅನ್ನೋ ಪದ, ನಾವು ಯಾವುದೋ ಒಂದು ಸ್ಟೇಜ್ ಮಲ್ಲಿ ಭಾಷಣವನ್ನು ಮಾಡ್ತಾ ಇದ್ದಾರೆ, ಆ ಭಾಷಣಕ್ಕೆ ಪ್ರಚೋದನಕಾರಿಯಾಗಿ ನಾವು ನಿಲ್ಲೋದಲ್ಲ. ನಮ್ಮ ಬುದ್ಧಿವಂತಿಕೆಯನ್ನು ಜನರಲ್ಲಿ ಪ್ರೀತಿ, ಪ್ರೇಮ, ಗೌರವ ಇದನ್ನು ಸೃಷ್ಟಿಸಬೇಕೇ ಹೊರತು ದ್ವೇಷ, ಅಸೂಹೆ ಇದನ್ನಲ್ಲ. ಇಲ್ಲಿ ಇಡೀ ಜಗತ್ತಿಗೆ ಸ್ವಾಮಿ ವಿವೇಕಾನಂದರವರ ಹೆಸರು ಎಲ್ಲರಿಗೂ ಗೊತ್ತಿದೆ. ಇವರ ಮಾತು ನಮ್ಮ ಯುವಕರಿಗೆ ಪ್ರೇರಣೆ ಆಗಬೇಕೇ ಹೊರತು ಕೆಲವೊಬ್ಬರ ಭಾಷಣದಿಂದ ಪ್ರಚೋದನೆ ಆಗಬೇಡ್ದು. ಎಲ್ಲರಿಗೂ ನಮಸ್ತೆ. ಕನ್ನಡಿಗರ ಮುಂದಿನ ನಡೆಯನ್ನು ಇದನ್ನು ನ್ಯೂಸ್ ಚಾನಲಲ್ಲಿ ಬಹಳಷ್ಟು ಜನ ಬಾಯನ್ನು ಲಬ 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 ಅಂತ ಬಾಯನ್ನು ಬಡ್ಕೊಳ್ತಾ ಇದ್ದಾರೆ. ಅವರಿಗೆ ನ್ಯೂಸ್ ಯಾವ ಥರ ಮಟ್ಟಿಗೆ ಸಿಕ್ಕಿದೆ ಅಂದರೆ, ಬಹಳಷ್ಟು ಜನರು ಇದ್ರ ಬಗ್ಗೆ ಕರುನಾಡಲ್ಲಿ ಗಲಾಟೆ ಮಾಡಬೇಕು. ಯುವಕರು ಸೋಷಿಯಲ್ ಮೀಡಿಯಾದಲ್ಲಿ ಟಕ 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 ಅಂತ ಮೆಸೇಜನ್ನು ಒತ್ತಾ ಇರಬೇಕು. ಯುವಕರು ಒಬ್ಬರಿಂದ ಒಬ್ಬರಿಗೆ, ಮತ್ತೊಬ್ಬರಿಂದ ಮತ್ತೊಬ್ಬರಿಗೆ ದ್ವೇಷ ಹುಟ್ಟಬೇಕು. ಈ ರೀತಿ ಎಷ್ಟು ದುಸ್ಸಾಹಸದ ಸೇವೆಯನ್ನು ಮಾಡ್ತಾ ಇದ್ದಾರೆ ಅಂದರೆ ಕುತಂತ್ರಿಗಳ ಮೀಡಿಯಾ ಇವ್ರುಗಳಿಂದ ಬಹಳಷ್ಟು ಜನರು ತಮ್ಮ ಕೆಲಸವನ್ನು ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲೇ ಇರಬೇಕು, ಆ ರೀತಿ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆನ ಚರ್ಚೆ ಮಾಡೋದಕ್ಕೆ ಪೊಲಿಟಿಷನ್ನಿಂದ ಪೊಲಿಟಿಷನ್ಗೆ ಅವ್ರ ಮಧ್ಯೆ ದ್ವೇಷ ಹುಟ್ಟಬೇಕು. ನಂತರ ಅವರ ಪೊಲಿಟಿಷನ್ನ ಒಂದು ಅಭಿಮಾನಿಗಳು ಏನಿರ್ತಾರೆ ಅವರವರ ಮಧ್ಯೆ ದ್ವೇಷ ಹುಟ್ಟಬೇಕು. ಇದನ್ನು ಮಾಡ್ತಾ ಇರೋರು ಮೀಡಿಯಾಗಳು. ಈ ಮೀಡಿಯಾದವರು ತಮ್ಮನ್ನು ನೋಡಲಿ ಅಂತ ಮಾಡ್ತಾರೆ ಬಿಟ್ಟರೆ ಇದು ಈ ಥರ ಮಾಡೋದ್ರಿಂದ ಮೀಡಿಯಾದವ್ರನ್ನ ಬೈಯೋರು ನೋಡ್ತಾರೆ, ಹೊಗಳೋರು ನೋಡ್ತಾರೆ. ಅವರಿಗೆ ಇದು ಕಾ ದುಡಿಮೆ ಮಾತ್ರ. ಈ ದುಡಿಮೆ ಅವರು ಮಾಡೋದಕ್ಕೆ ಎಷ್ಟೋ ಜನರು ಯುವಕರನ್ನು ಬಾಳನ್ನು ಹಾಳು ಮಾಡ್ತಾರೆ. ಈ ಮೀಡಿಯಾದಲ್ಲಿ K P S C government exam ಇದ್ದಾಗ ಅದ್ರ ಬಗ್ಗೆ ಪ್ರಶ್ನೆನ ಮಾಡೋದು, ಅದು ಅದ್ರ ಬಗ್ಗೆ ಭಾಳಷ್ಟು ಜನರಲ್ಲಿ ಒಂದು ಅವೇರ್ನೆಸ್ನ ಮೂಡಿಸೋದು, ಅದನ್ನು ಮಾಡೋಕ್ಕೆ ಹೋಗಲಿಲ್ಲ ಇವರು. ಯಾಕಂದರೆ ಇಲ್ಲಿ ಕರುನಾಡರ ಯುವಕರಿಗೆ ಒಳ್ಳೆಯ ಒಂದು ಹುದ್ದೆ ಸಿಗ್ತಿತ್ತು, ಅದನ್ನು ಬಿಟ್ಟು ರಾಜಕೀಯದ ಒಬ್ಬರು ಛೇಡಗಳಿಗೆ ಅಂಥವ್ರಿಗೆ ಸಪೋರ್ಟ್ ಮಾಡ್ತಾರೆ ಬಿಟ್ಟರೆ ಇವ್ರುಗಳು ಕೇವಲ ನಮ್ಮನ್ನು ನೋಡಲಿ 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 ಅಂತ ಮಾತ್ರ ಮಾಡ್ತಾರೆ ಬಿಟ್ಟರೆ ಇವ್ರುಗಳಿಂದ ಯುವಕರಿಗೆ ಯಾವುದೇ ರೀತಿ ಸಹಾಯನೂ ಆಗೋದಿಲ್ಲ. ಇದರಿಂದ ನೀವೇನು ಮಾಡಬೇಕು ಅಂತ ಅಂದರೆ ಮೊಬೈಲನ್ನು ತೆಗೆದುಕೊಳ್ಬೇಕು. ತೆಗೆದುಕೊಂಡು ನಿಮ್ಮ ಒಂದು ಫ್ರೆಂಡ್ಸ್ ಗ್ರೂಪ್ ಏನಿದೆ ಆ ಗ್ರೂಪಲ್ಲಿ ನಿಮ್ಮ ಮಾತುಗಳನ್ನು, ಅನಿಸಿಕೆಗಳನ್ನು ಹರಡಬೇಕು. ಈ ರೀತಿ ಮಾಡೋದ್ರಿಂದ ಮೀಡಿಯಾದವ್ರನ್ನ ನೋಡೋದನ್ನು ಜನರು ಸ್ವಲ್ಪ ಕಡಿಮೆ ಮಾಡ್ತಾರೆ, ಸತ್ಯಗಳ ಹಿಂದೆ ಜನರು ಹೋಗೋಕ್ಕೆ ಶುರು ಮಾಡ್ತಾರೆ. ಅದರ ನಂತರ ಹೋಗ್ತಾರೆ, ಹೋಗಿ ಅದನ್ನು ಯಾರು ಬೇಡ ಅಂದಿರ್ತಾರೆ ಅವ್ರ ಹತ್ರ ಅನಿಸಿಕೆಯನ್ನು ಕೇಳ್ಕೊಳ್ತಾರೆ. ಅವ್ರ ಹತ್ರ ಕೇಳಿಬಿಟ್ಟು ಸುಮ್ಮನಿರೋದಿಲ್ಲ ಅವರು. ಅವರು ಹೀಗಂದಿದ್ದಾರೆ ನಿಮಗೆ ಅಂತ ಹೇಳಿ ನಾರದ ಕೆಲಸವನ್ನು ಮಾಡ್ತಾರೆ ಈ ಮೀಡಿಯಾಗಳು. ಅದರಿಂದ ಜನರಲ್ಲಿ ಮತ್ತು ಕರುನಾಡಲ್ಲಿ ಒಂದು ಗಲಾಟೆಯನ್ನು ಮಾಡಬೇಕು, ಕೋಮು ಗಲಭೆಯನ್ನು ಪ್ರಚೋದಿಸುವಂತಹ ಕೆಲಸವನ್ನು ಕೆಲವೊಂದು ಮೀಡಿಯಾಗಳು ಮಾಡ್ತವೆ. K P S C exam ಮಾಡುವಾಗ ಒಂದು ಹಿಂದಿನ ದಿನ ನೈಟ್ ಹಾಲ್ ಟಿಕೆಟ್ ಬಿಟ್ಟು ಬಿಡೋದು, ಮಾರನೇ ದಿನ ಎಕ್ಸಾಮ್ ಇರುತ್ತೆ. ಆಗ ಯಾವನ್ನು ಕೇಳಲ್ಲ, ಯಾವುದ್ರ ಬಗ್ಗೆನೂ ಅದ್ರ ಬಗ್ಗೆ ಚರ್ಚೆ ಮಾಡೋಲ್ಲ. ಅದು ಕೇವಲ ಅದನ್ನು ಜನರು ನೋಡೋದಿಲ್ಲ. ಆ ಥರ ಇದ್ದರೆ ಯಾರು ನೋಡ್ತಾರೆ? ನಮ್ಮ ಮಕ್ಳಿಗೆ ಹೇಗೋ ಇನ್ಫ್ಲೂಯೆನ್ಸ್ ಮಾಡಿ ಕೆಲಸವನ್ನು ಕೊಡಿಸ್ಬಿಡ್ಬೋದು ಗೌರ್ಮೆಂಟಲ್ಲಿ ಅಂತ ಎಷ್ಟೋ ಜನ.